ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಣ್ಣ.
ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರು.
ಅಣ್ಣ?
ಓಮಿನಿ ಗಾಡಿ.
ಹಾಂ.
ಮಾಡಲ್ ಎಷ್ಟು ಗಾಡಿ?
ಹಾಂ, 2010.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಈಗ ಆರನೇ ಓನರ್ ಆಯ್ತಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಅಣ್ಣ 1.20 ಆಗಿದೆ.
Tyre condition?
Tyre front 75% ಇದೆ. ಬ್ಯಾಕ್ ಒಂದು 50% ಇದೆ.
ಓಕೆ ಓಕೆ ಬೇರೆ 5 ಸೀಟರ್ ಗಾಡಿ ಇದು?
7 ಸೀಟರ್ ಅಣ್ಣ.
7 seater.
MPFI engine.
LPG ಏನಾದ್ರು ಫಿಟ್ಟಿಂಗ್ ಐತೆ ಗಾಡಿ?
LPG petrol ಎರಡು ಇದೆ ಅಣ್ಣ.
ಕಂಪ್ನಿ ಫಿಟೆಡ್ ನೀವು ಮಾಡ್ಸಿರೋದಣ್ಣ?
ಅಣ್ಣ, ಅದು ನಾವೇ ಮಾಡಿಸಿರೋದು.
ನೀವು ಮಾಡ್ಸಿರೋದಾ?
ಹಾಂ.
ಅಪ್ರೂವಲ್ ಐತೆ ಅದು?
ಹಾಂ, ಅಪ್ರೂವಲ್ ಎಲ್ಲ ಐತಣ್ಣ.
ಅಪ್ರೂವಲ್ ಐತೆ.
ಗಾಡಿ ಅಪ್ರೂವಲ್ ಎಲ್ಲ ಐತೆ, ಗ್ಯಾಸಿಂದು.
ಎಷ್ಟು ಕೊಡ್ತೀವಿ ಮೈಲೇಜ್ ಗಾಡಿ ಇದು?
ಇನ್ಸೂರೆನ್ಸು ಎಲ್ಲ. ಹಾಂ.
ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಮೈಲೇಜ್ ಅಣ್ಣ ಅಷ್ಟು ಚೆಕ್ ಮಾಡಿ ನೋಡಿಲ್ಲ, ಚೆನ್ನಾಗಿ ಕೊಡುತ್ತಣ್ಣ ಮೈಲೇಜು. ಮೈಲೇಜ್ಗೇನು ಮೋಸ ಇಲ್ಲ ಅಣ್ಣ. ಮಾಮೂಲಿ ಈಗ ಒಮ್ಮೆ ಎಷ್ಟು ಕೊಡ್ತಾವ ಪಕ್ಕ ಮೈಲೇಜ್ ಕೊಡುತ್ತಣ್ಣ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಅಣ್ಣ, ಡೆಂಟು ಕ್ರಾಚಸ್ ಏನಿಲ್ಲ, ಒಂಚೂರು ಬಣ್ಣ ಲೈಟಾಗಿ ಒಂಚೂರು ಡಿಮ್ ಆಯ್ತು ಅಷ್ಟೇ. ಅದು ಬಿಟ್ಟರೆ ಒಂದು ಸ್ಕ್ರ್ಯಾಚ್ ಆಗಿಲ್ಲ, ಒಂದು ಆಕ್ಸಿಡೆಂಟ್ ಗಾಡಿ ಅಲ್ಲ, ಏನು ಡ್ಯಾಮೇಜ್ ಇಲ್ಲ ಸರ್.
ಹಾಂ ಹಾಂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಅಣ್ಣ. ಮುಂದ್ಗಡೆ ಮಾತ್ರ ಬಂಪರ್ ಏನಿಲ್ಲ, ಮೇಲ್ಗಡೆ ಇದ್ದಿದೆ ಸ್ಟ್ಯಾಂಡು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಬೇರೆ ಒಳಗೆ ಇದಿದೆ ಮ್ಯೂಸಿಕ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ತರೀಕೆರೆ.
ತರೀಕೆರೆ.
ಚಿಕ್ಕಮಗಳೂರು ಡಿಸ್ಟಿಕ್ಕು.
ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ತರೀಕೆರೆ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದೇ ಸರ್, ನೋಡೋಣ, ಒಂದು 70 ಹೇಳ್ತಾ ಇದ್ದೀನಿ.
1.70.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲ್ ಒಂದು 1.60, 1.55ಕ್ಕೆ ಬಂದರೆ ಬಿಟ್ಟು ಕೊಟ್ಬಿಡ್ತೀನಿ.
1.55, 1.60.
ಹಾಂ.
2000 ಎಷ್ಟು ಮಾಡಲು?
10 ಮಾಡಲು.
ಡಾಕ್ಯುಮೆಂಟ್ಸ್?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದೆ ಸರ್, ಎಲ್ಲ ರನ್ನಿಂಗ್ ಇದೆ.
ಹಾಂ.
ಆಮೇಲೆ ಗಾಡಿ ಮಾತ್ರ ತಾಣದು ತಗೊಂಡು ಹೋಗ್ತಿರೋದು ಅಷ್ಟೇ, ಏನು ರೆಡಿ ಮಾಡ್ಸಂಗಿಲ್ಲ, ಏನು ಹಾಕ್ಸಂಗೆ ಇಲ್ಲ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರಿ ಸರ್, ನಿಮ್ಮ ಕಡೆಯಿಂದ ಬಂದರು ಅಂದರೆ ಸರ್ 1.50ಕ್ಕೆ ಬಿಟ್ಕೊಟ್ಬಿಡ್ತೀನಿ ನಿಮ್ಮ ಕಡೆಯಿಂದ ಬಂದರೆ.
ಒಂದೂವರೆ ಕೊಡ್ತೀರಾ?
ಹಾಂ, ಒಂದೂವರೆಗೆ ಪಕ್ಕ ಕೊಟ್ಬಿಡ್ತೀನಿ.
ಚಾನಲ್ ಕಡೆಯಿಂದ ಬಂದರೆ?
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದೂವರೆಗಂತೂ guarantee.
Okay okay, thank you. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದೂವರೆಗೆ ಗಾಡಿ ಕೊಡಿ.
Okay sir.